Hi hello, welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಸಂಡೇ ನಮ್ಮ ಅಕ್ಕ ಅವ್ರ ಮನೆಗೆ ಹೋಗಿದ್ದೆ. ಹಾಗಾಗಿ ಅಲ್ಲಿ ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋದಿತ್ತು. ಹಾಗೆ ವಿಡಿಯೋ ಮಾಡ್ತಿದ್ದೆ. ಏನಕ್ಕಪ್ಪ ದೇವಸ್ಥಾನಕ್ಕೆ ಹೋಗಿದ್ವಿ ಅಂದರೆ, ಸ್ವಲ್ಪ ನನ್ನ ಮಗನಿಗೆ ಹೆಲ್ತ್ ಅಪ್ಸೆಟ್ ಆಗಿತ್ತು. ಇದ್ದಕ್ಕಿದ್ದಂಗೆ ಚೆನ್ನಾಗೇ ಇದ್ದ, ಅಂದರೆ ಯಾವ ಥರ ಅಂತ ಹೇಳೋಕ್ಕೆ ಆಗಲ್ಲ, ಅಷ್ಟು ಗಾಬರಿ ಆಗೋಯ್ತು ನಮಗಂತೂ. ದೇವಸ್ಥಾನಕ್ಕೆ ಒಂದ್ಸರಿ ಹೋಗಿ ಬನ್ನಿ ಅಂತ ಅಂದರು. ಅಲ್ಲೇ ಹತ್ತಿರದಲ್ಲಿರೋ ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅಲ್ಲಿಗೆ ಹೋದ್ಮೇಲೆ ಸ್ವಲ್ಪ ನನ್ನ ಮಗನಿಗೂ ಹುಷಾರಾಯಿತು. ಇವಾಗೆಲ್ಲ ಮಕ್ಕಳಿಗೆಲ್ಲ ಎಲ್ಲರೂ ನಂಬಲ್ಲ ಇದನ್ನು, ಹಳ್ಳಿ ಸೈಡ್ ಎಲ್ಲ ನಂಬ್ತಾರೆ ಅಂದ್ಕೊತೀನಿ ನಾನು. ವಿಡಿಯೋ ನೋಡ್ತಿರೋರು ನಿಮಗೆ ನಂಬಿಕೆ ಇದ್ದರೆ ಒಂದು ಕಮೆಂಟ್ ಮಾಡಿ. ಏನಂತ ಅಂದರೆ ಮಕ್ಕಳಿಗೆಲ್ಲ ಏನಂತಾರೆ ಅದಕ್ಕೆ, ಬಾಲಗ್ರಹ ಅಂತಾರೆ, ಹಾಗೆ ಚೇಷ್ಟೆ ಅಂತಾರೆ, ಮತ್ತು ಇನ್ನೊಂದು ಉತ್ತಾರ ಅಂತಾರೆ, ಸುಮಾರು ಹೆಸರುಗಳು ಹೇಳ್ತಾರೆ ಅದಕ್ಕೆ. ಆ ಥರ ಆಗಿಬಿಟ್ಟಿತ್ತು ಪಾಪುಗೆ. ನಾನು ಯಾವಾಗಲೂ ತಿಂಗ್ಳಿಗೆ ಒಂದ್ಸರಿ ಚೀಟ್ ಹಾಕಿಸ್ತೀನಿ. ಕೆಲವೊಂದು ಮಕ್ಕಳು ಆ ಥರ ಸಿಮ್ಟಮ್ಸ್ ಬಂದರೆ ಸಾಕು, ಗೊತ್ತಾಗುತ್ತೆ ಕೆಲವೊಂದು ಮಕ್ಕಳಿಗೆ. ಈ ಸರಿ ಅವನಿಗೆ ಗೊತ್ತಾಗಲಿಲ್ಲ, ನಾನು ಊರಿಗೆ ಹೋಗಿಬಿಟ್ಟಿದ್ದೆ. ಹಾಗಾಗಿ ಅಕ್ಕನ ಮನೇಲಿ ಇವನಿಗೆ ಅಭ್ಯಾಸ ಆಗಿರೋರು ಯಾರು ಅಂದರೆ ಚೀಟ್ ಹಾಕ್ಸೋರು ಅಲ್ಲಿ ಯಾರೂ ಇಲ್ಲ. ದೇವಸ್ಥಾನಕ್ಕೆ ಹೋಗಿ ಆ ಜಾಗದಲ್ಲಿ ಹಾಕ್ತಾರೆ ಅಂತ ಹೇಳಿದರು. ಹಾಗಾಗಿ ನಮ್ಮ ಅಕ್ಕಂಗೆ ಗೊತ್ತಿತ್ತಲ್ವಾ ಅಂದ್ಬಿಟ್ಟು ಕಳಿಸಿದ್ರು, ಈ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ ಅಂತ. ನಾವೇನೋ ಒಂದು ಒಳ್ಳೆ ಕಾರ್ಯಕ್ಕೋಸ್ಕರ ಹೋಗಿದ್ವಿ, ಆದರೆ ಅದ್ರದ್ದು ಖುಷಿನೇ ಸಿಗಲಿಲ್ಲ. ಪಾಪುಗೆ ಹುಷಾರಿರಲಿಲ್ಲ, ಏನು ಎನಿ ಟೈಮ್ ವಾಮಿಂಟು ಮತ್ತು ಜ್ವರ, ಲೂಸ್ ಮೋಷನ್ನು ತುಂಬ ಅಂದರೆ ತುಂಬ ಆಗೋಯ್ತು. ನೋಡಲಿಕ್ಕೆ ಆಗ್ತಿರ್ಲಿಲ್ಲ ಅವನಂತೂ. ಎಷ್ಟು ಆ್ಯಕ್ಟಿವ್ ಆಗಿದ್ದವನು ಸ್ವಲ್ಪ ಎಷ್ಟು ಸೈಲೆಂಟ್ ಆಗಿಬಿಟ್ಟಿದ್ದ ಅಂದರೆ ತುಂಬ ಭಯ ಪಡಿಸ್ತಿತ್ತು ಆ ಸೈಲೆಂಟು ನಮಗೆಲ್ಲ. ದೇವಸ್ಥಾನ ತುಂಬ ಚೆನ್ನಾಗಿತ್ತು, ನೀವು ನೋಡ್ತಿರ್ಬೋದು ದೇವಸ್ಥಾನ. ಅಂದರೆ ಇನ್ನೂ ಯಾರೂ ಬಂದಿರಲಿಲ್ಲ, ನಾವು ಸಂಜೆ ಹೋಗಿದ್ದು. ಒಂದು 4 ಗಂಟೆ 4:30 ಹೋಗಿದ್ವಿ. ಅದು 5 ಗಂಟೆಗೆ ಓಪನ್ ಅಂತೆ ದೇವಸ್ಥಾನ, ನಮ್ಗೆ ಗೊತ್ತಿರಲಿಲ್ಲ. ಹಾಗಾಗಿ ಹೋದ್ವಿ. ಒಳ್ಳೆ ಚೆನ್ನಾಗಿತ್ತು ವಾತಾವರಣನೂ ಕೂಡ. ಹಾಗೆ ದೇವಸ್ಥಾನಕ್ಕೆ ಹೋದರೆ ಏನೋ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ, ನಮಗಾಗಬಹುದು, ಹಾಗೆ ನಮ್ಮ ಶರೀರಕ್ಕಾಗಬಹುದು, ಮನಸ್ಸಿಗೆ ಒಂಥರ ಉಲ್ಲಾಸ ಅಂತಲೇ ಹೇಳ್ಬಹುದು. ಒಳ್ಳೆ ಅಂದರೆ ಯಾವುದೇ ರೀತಿ ಜನಗಳ ಗಜಿಬಿಜಿ ಇಲ್ಲ. ಮತ್ತು ಏನೇ ಅಂದರೆ ನಾವು ಇರೋರೇ ಮೂರೇ ಜನ ದೇವಸ್ಥಾನದೊಳಗಡೆ. ಅಂದರೆ ಫುಲ್ಲು ಎಂಟ್ರೆನ್ಸ್ ಮಾತ್ರ ಅಂದರೆ ಬೀಗ ಹಾಕಿರಲಿಲ್ಲ, ಒಳಗಡೆ ಎಲ್ಲ ಬೀಗ ಹಾಕಿದ್ರು. ವಾತಾವರಣ ಸಖತ್ತಾಗಿ ಇತ್ತು, ಪ್ರಶಾಂತವಾಗಿತ್ತು, ಯಾರೂ ಬಂದಿರಲಿಲ್ಲ. ಅಂದರೆ ನಮ್ಮ ದೇವ್ರ ಮೇಲೆ ಎಷ್ಟು ನಂಬಿಕೆ ಅಂತ ಅಂದರೆ, ಇದು ದೇವರು ಅಂದರೆ ಒಂದೇ ಜನಾಂಗಕ್ಕೆ ಸೀಮಿತ ಅನ್ನೋದೇನಿಲ್ಲ, ಎಲ್ಲ ಜನಾಂಗನೂ ಹೋಗಬಹುದು. ಅವ್ರದ್ದೇ ದೇವರು ಬೇರೆ, ನಮ್ಮದೇ ದೇವರು ಬೇರೆ ಅನ್ನೋದೇನಿಲ್ಲ. ಇಲ್ಲೂ ಹಾಗೆ ಅನ್ನಿಸ್ತು ನನಗೆ. ಯಾಕಪ್ಪ ಅಂದರೆ ಮುಸ್ಲಿಮವರು ಈ ಥರ ಚೀಟ್ ಹಾಕಿಸ್ತಾರೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಅವರು ಬಂದಿದ್ದರು ಕೂಡ. ಅವರು ಚೀಟ್ ಹಾಕ್ಸೋಕ್ಕೋಸ್ಕರನೇ ಬಂದಿದ್ದರು. ಅಭ್ಯಾಸ ಆದರೆ ಮಕ್ಕಳು ಯಾವುದೇ ಒಂದು ಕೆಟ್ಟದ್ದಾಗ್ಬೋದು ಅಥವಾ ಒಳ್ಳೆಯದೇ ಆಗ್ಬೋದು, ಎಷ್ಟು ಮಕ್ಳಿಗೆ ಅಡಿಕ್ಟ್ ಆಗಿಬಿಡುತ್ತೆ ಅಂದರೆ ನೋಡಿ, ನಾವು ಏನೋ ಒಂದು ಇದಕ್ಕೆ ಹೋಗಿದ್ದು, ಅದು ಹುಷಾರೇ ಆಗಲಿಲ್ಲ, ಏನು ಮಾಡಿದರೂ ಹುಷಾರಾಗಿಲ್ಲ. ಅದಾದಮೇಲೆ ಏನಾಯಿತು ಗೊತ್ತಾ, ವಾಮಿಂಟು ನಿಲ್ತಾನೇ ಇರಲಿಲ್ಲ. One day full vomit vomit vomit. ಶನಿವಾರ ನೈಟಿಂದ ಸ್ಟಾರ್ಟ್ ಆಗಿದ್ದು ಫುಲ್ಲು ಮಧ್ಯಾಹ್ನ ತನಕ ವಾಮಿಂಟ್. ಅದು ಯಾರೋ ಒಬ್ಬರು ನಮಗೆ ಹಾಗೆ ಅಂದರು, ಒಂದು ಸ್ವಲ್ಪ ಎಂಜಲು ನೀರಿರುತ್ತಲ್ಲ ಅದನ್ನೆಲ್ಲ ಮುಖಕ್ಕೆ ಕೈ ಕಾಲಿಗೆಲ್ಲ ತಾಗಿಸಿ ಕಡಿಮೆ ಆಗುತ್ತೆ ಅಂತ. ಹಾಗೆ ಮಾಡಿದ ತಕ್ಷಣ ಯಾವುದೇ ಶಿರಪ್ ಹಾಕಿಲ್ಲ, ಯಾವುದೇ ಮೆಡಿಸನ್ ಕೊಡಿಸಿಲ್ಲ, ವಾಮಿಂಟೇ ನಿಂತೋಯ್ತು. ಆವಾಗ ಅದೇ ಇರಬೇಕು ಅಂತ ಹೇಳಿ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದಲ್ಲಿ ಯಾರೂ ಇರಲಿಲ್ಲ, ಹಾಗಾಗಿ ಒಂದು ವಿಡಿಯೋ ಮಾಡ್ಕೊತಿದ್ದೆ. ದೇವಸ್ಥಾನ ತುಂಬ ಚೆನ್ನಾಗಿತ್ತು. ನಮ್ಮ ಸೈಡು ಇದು ತಂಪೆರೆಯೋದು ಅಂತಾರಲ್ಲ, ಆ ಥರ ಚೆನ್ನಾಗಿ. ಈ ದೇವಸ್ಥಾನಕ್ಕೆ ಎಲ್ಲರೂ ಬರಲ್ಲ, ಅಂದರೆ ಮಕ್ಕಳಿಗೆ ಆ ಥರ ಆಗಿದ್ದರೆ ಮಾತ್ರ. ಬಾಯಲ್ಲಿ ಹೇಳಬಾರ್ದು ಅಂತ ನಮ್ಮ ಸೈಡ್ ಅಂತಾರೆ, ಹಾಗಾಗಿ ನಾನು ಹೇಳ್ತಿಲ್ಲ ಅಷ್ಟೆ. ಅದಕ್ಕೆ ಯಾರೋ ಒಬ್ಬರು ತಂಪೆರೆದ್ಬಿಟ್ಟು ಹೋಗಿದ್ರು. ದೇವಸ್ಥಾನ ಅಂತೂ ಸಖತ್ತಾಗಿತ್ತು. ಹೀಗೆ ಅಂದರೆ ದೇವಸ್ಥಾನ ಓಪನ್ ಇದ್ದಾಗ ಮಾಡೋಕ್ಕೆ ಬಿಡಲ್ಲ ಅಂದ್ಕೊತೀನಿ, ಈ ಓಪನ್ ಇರಲಿಲ್ವಲ್ಲ ಹಾಗಾಗಿ ಮಾಡಿದ್ವಿ ಅಷ್ಟೆ. ಚೆನ್ನಾಗಿತ್ತು ಹೋಗಿದ್ದು ಎಕ್ಸ್ಪೀರಿಯೆನ್ಸು. ಫಸ್ಟ್ ಟೈಮ್ ಈ ಥರ ಆಗಿತ್ತು ಸೆಹಾಲಿಗೆ. ತುಂಬ ಗಾಬರಿ ಆಗಿಬಿಡ್ತು ನಮಗೆ ಅಂತೂ. ಎಷ್ಟು ಗಾಬರಿ ಅಂದರೆ ಕೈಕಾಲೇ ಶೇಕ್ ಆಗ್ತಿತ್ತು. ಅವನಿಗೆ ಹುಷಾರಿಲ್ಲ, ಅವನು ಚೆನ್ನಾಗಿದ್ದಾಗ ನೋಡ್ಕೊಂಬಿಡ್ಬೋದು, ಹುಷಾರಿಲ್ಲ ಅಂತ ಅಂದರೆ ನೋಡ್ಕೊಳೋದು ತುಂಬ ಅಂದರೆ ತುಂಬ ಕಷ್ಟ. ಅವ್ರ ಪಪ್ಪನ ಬಿಟ್ಟು ಬರ್ತಾನೆ ಇರಲಿಲ್ಲ. ಹಾಗೆ ನನ್ನ ಹತ್ರ ಇದ್ದರೆ ನನ್ನ ಬಿಟ್ಟು ಅವ್ರ ಹತ್ರ ಹೋಗ್ತಾನೆ ಇರಲಿಲ್ಲ. ನೋಡಿ, ನೋಡ್ಬೋದಲ್ವ, ಕೂತ್ಕೊಳ್ಳೋದೇ ಇಲ್ಲ ಅವನು ಯಾವಾಗ್ಲೂ. ಅಲ್ಲಿ ಇಲ್ಲಿ ಓಡಾಡೋದು ಆ ಥರ ಮಾಡ್ತಾನೆ. ಕೂತಿದ್ದಾನೆ ಅಂದರೆ ಅವನಿಗೆ ಆಗ್ತಿಲ್ಲ ಅಂತಲೇ ನಾವು ತಿಳ್ಕೊಬೋದು. ಒಂದ್ಸತಿ ಕೂತ್ಕೊಳ್ಳೋದು, ಒಂದ್ಸತಿ ಸುಸ್ತಮ್ಮ. ಅವನಿಗೆ ಹೊಟ್ಟೆ ನೋವು ಯಾವ ಥರ ಇರುತ್ತೆ ಅಂತಲೇ ಪಾಪ ಗೊತ್ತಿಲ್ಲ. ಆ ಹೊಟ್ಟೆ ನೋವಿಗೆ ಹೊಟ್ಟೆ ಹಸಿವು ಹೊಟ್ಟೆ ಹಸಿವು ಅಂತಾನವನು. ನಮಗೂ ಗೊತ್ತಾಗ್ತಿರ್ಲಿಲ್ಲ ಅವನಿಗೆ ಏನು ಆಗ್ತಿದೆ ಅಂತ. ಆಮೇಲೆ ಸಂಜೆ ಇದೆಲ್ಲ ಹಾಕ್ಸಿದ್ದಾದ್ಮೇಲೂ ಸಂಜೆ ಒಂಥರ ವಿಚಿತ್ರವಾಗಿ ಆಟ ಇದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ನಮ್ಗೆ ಭಯ ಆಗಿ ಹಾಸ್ಪಿಟಲಿಗೆ ಕರ್ಕೊಂಡು ಹೋದ್ವಿ. ನೋಡ್ಬೋದು, ಮುಸ್ಲಿಮ್ಸ್ ಅವ್ರು ಬಂದಿದ್ರು ಅಂತ ಹೇಳಿದ್ನಲ್ಲ, ನೋಡಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ಮುಸ್ಲಿಮ್ಸ್ ಅವರು ಇದ್ದರು. ದೇವಸ್ಥಾನ ಓಪನ್ ಆಯಿತು, ಸಖತ್ತು ಚೆನ್ನಾಗಿ ಮಾಡಿದರು. ಅರ್ಚಕರು ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ರು. ಹಾಗೆ ಪಾಪುಗೆ ಚೀಟ್ ಅಂತ್ರ ಎಲ್ಲ ಹಾಕ್ಸಿದ್ವಿ. ಅದು ಹಾಕ್ಸಿದ ಮೇಲೆ ಜ್ವರ ಎಲ್ಲ ಹೋಯಿತು. ಲೂಸ್ ಮೋಷನ್ ಅಂತೂ ಹೋಗಲೇ ಇಲ್ಲ 2-3 ದಿನ. ನಾನು ವೀಡಿಯೋನೇ ಮಾಡಲಿಲ್ಲ 2-3 ದಿನ, ಯಾಕಂತಂದರೆ ಅವನಿಗೂ ಹುಷಾರಿರ್ಲಿಲ್ಲ ಅಲ್ವಾ. ಅದಾದಾಗ ಮಾಡೋಕ್ಕೂ ನನಗೂ ಮೂಡಿಲ್ಲ, ಹಾಗೆಯೇ ಏನೋ ಒಂಥರ ಬೇಜಾರು.
ವಿಡಿಯೋ ಮಾಡಲಿಕ್ಕೆ ಮತ್ತು ಏನು ಮಾಡೋಕ್ಕೂ ಬೇಜಾರಿಗೆ ಏನೂ ಮಾಡಲಿಲ್ಲ, ನಾನು ವೀಡಿಯೋನೇ ಮಾಡಲಿಲ್ಲ. ಸೋಮವಾರ ಮಧ್ಯಾಹ್ನ ಬಂದೆ, ಸೋಮವಾರದಿಂದ ಇದುವರೆಗೂ ಮಾಡೇ ಇಲ್ಲ ನಾನು ವೀಡಿಯೋನ. ಈ ವಿಡಿಯೋ ಇದ್ದಿದ್ದು ಅಪ್ಲೋಡ್ ಮಾಡಿಲ್ಲ, ಹಾಗಾಗಿ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ನೋಡ್ಬೋದು, ಸಂಜೆ ದೇವಸ್ಥಾನದಿಂದ ಬಂದು ಸಂಜೆ ಅವನ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಎಂಥವ್ರಿಗಾದ್ರೂ. ಫುಲ್ಲು ಒಂಥರ ಹೆಂಗಾಗ್ಬಿಟ್ಟಿದ್ದ ಅಂದರೆ, ಯಪ್ಪಾ ದೇವರೇ, ನೋಡೋಕೆ ಆಗ್ತಾ ಇರಲಿಲ್ಲ. ಇದು ಹಾಗೆ ದೇವಸ್ಥಾನದಲ್ಲಿ ಫೋಟೋ ತಗೊಂಡ್ವಿ, ಚೆನ್ನಾಗಿತ್ತು ದೇವಸ್ಥಾನದ ಪಾಸಿಟಿವ್ ಎನರ್ಜಿ ನಮಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡು ಹೋಗಿದ್ವಿ, ಒಳ್ಳೆಯದಾಯಿತು. ಇದು ನೆಕ್ಸ್ಟ್ ಡೇ ಸಂಜೆ ನಮ್ಮ ಮನೆಯವರು ಡ್ಯೂಟಿಯಿಂದ ಬಂದಮೇಲೆ ಸೋಮವಾರ ಸಂಜೆ ನನ್ನ ಮಗ ಯಾವ ಥರ ಮುದ್ದು ಮಾಡ್ತಾನೆ ಅಂದರೆ ಅವ್ರ ಪಪ್ಪುನ ಅಷ್ಟು ಮುದ್ದು ಮಾಡ್ತಾನೆ. ಗಂಡು ಮಕ್ಕಳು ಆಲ್ಮೋಸ್ಟು ಅಪ್ಪಂದ್ರೆ ಹಚ್ಕೊಳೋದು ಕಡಿಮೆ, ನನ್ನ ಮಗ ತುಂಬ ಹಚ್ಕೊಂಡಿದ್ದಾನೆ. ಎಷ್ಟಂತ ಅಂದರೆ ಅವ್ರನ್ನ ಬಿಟ್ಟು 5 ನಿಮಿಷ ಇರಲ್ಲ, ನಾನು ಡ್ಯೂಟಿಗೆ ಹೋಗ್ತೀನಿ ಅಮ್ಮ ಹಾಗೆ ಹೀಗೆ ಅಂತಾನೆ. ನೋಡೋಕೆ ಒಂಥರ ಖುಷಿಯಾಗುತ್ತೆ. <laughs> ಅವರು ಅಷ್ಟೇ ಅವ್ರನ್ನ ಒಂದು ಬಿಟ್ಟಿರಲ್ಲ. ಇಷ್ಟೇ ಇವತ್ತಿನ ವ್ಲಾಗ್ ಆಗಿತ್ತು. ನೆಕ್ಸ್ಟ್ ಡೇ ಒಳ್ಳೆ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಲ್ವ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. Thank you all.